ನಮಸ್ಕಾರ ವೀಕ್ಷಕರೇ, ಹಲೋ ಫೋನ್ ಇನ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮಿತಾ ಆಚಾರ್ಯ. ಇವತ್ತಿನ ಹಲೋ ಫೋನ್ ಇನ್ ಕಾರ್ಯಕ್ರಮದಲ್ಲಿ ನಮ್ಮ ಕರೆ ನಿಮ್ಮ ಹಾಡು. ನಮ್ಮ ಕರೆ ನಿಮ್ಮ ಹಾಡು ಅಂದ್ರೆ ನಾವು ಕರೆ ಮಾಡಿದ್ರೆ ನೀವು ನಿಮ್ಮ ಇಷ್ಟವಾದ ಹಾಡನ್ನ ಹಾಡಬಹುದು. ಇದಂದ್ರೆ ಇವತ್ತಿನ ವಿಶೇಷತೆ ಇವತ್ತಿನ ನಮ್ಮ ಕಾರ್ಯಕ್ರಮದ್ದು. ಯಾಕಂದ್ರೆ ಮುಂಚೆ ನಾವು ಕಾರ್ಯಕ್ರಮ ಮಾಡ್ತಿದ್ದಾಗ ನೀವು ಕರೆ ಮಾಡಿ ನಿಮ್ಮ ಇಷ್ಟವಾದ ಹಾಡನ್ನ ಹಾಡ್ತಾ ಇದ್ದೀರಿ. ಆದ್ರೆ ಇದು ಬಹಳ ಸಮಯಗಳ ನಂತರ ನಾವು ನಮ್ಮ ಈ ಕಾರ್ಯಕ್ರಮವನ್ನ, ಅಂದರೆ ಹಲೋ ಫೋನ್ ಇನ್ ಕಾರ್ಯಕ್ರಮವನ್ನ ವಾಪಸ್ ನಾವು ಮಾಡ್ತಾ ಇದ್ದೇವೆ. ನಮ್ದಂದ್ರೆ ನಮ್ಮ ಕಾರ್ಯಕ್ರಮವನ್ನು ನೋಡ್ತಿರುವಂತಹ ಬಹಳಷ್ಟು ನಮ್ಮ ಕಾರ್ಯಕ್ರಮದ ಪ್ರಿಯರು, ಹಲೋ ಫೋನ್ ಇನ್ ಕಾರ್ಯಕ್ರಮದ ಪ್ರಿಯರು ನಮ್ಮಲ್ಲಿ ಹೇಳ್ತಾ ಇದ್ರು, ಯಾಕೆ ಹಲೋ ಫೋನ್ ಇನ್ ಕಾರ್ಯಕ್ರಮವನ್ನ ನಿಲ್ಲಿಸಿದ್ರಿ ಅನ್ನೋದನ್ನ. ಆದ್ರೆ ಯಾಕೋ ನಮ್ಗೆ ಅಂದ್ರೆ ನಮ್ದು ಟಾರ್ಗೆಟ್ ಇತ್ತು 1000 ಸಬ್ಸ್ಕ್ರೈಬರ್ಸ್ ಆದ ಕೂಡಲೇ ಮತ್ತೆ ನಾವು ವಿಡಿಯೋಸ್ ಅನ್ನ ಚೇಂಜ್ ಚೇಂಜ್ ಮಾಡ್ತಾ ಹೋದೆವು. ಹಾಗಾಗಿ ಆ ಟಾರ್ಗೆಟ್ ದಾಟಿದ ಮೇಲೆ ನಮ್ಮ ಈ ಕಾರ್ಯಕ್ರಮವನ್ನ ನಾವು ಅಲ್ಲಿಗೆ ನಿಲ್ಲಿಸಿಬಿಟ್ಟೆವು. ಆದ್ರೆ ಇವಾಗ ಬಹಳಷ್ಟು ಜನ ಇಷ್ಟಪಟ್ಟು ನಮ್ಮ ಕಾರ್ಯಕ್ರಮ ನೋಡ್ತಿರುವವರು ತುಂಬಾ ನಮ್ಮ ಕಾರ್ಯಕ್ರಮ ಯಾಕೆ ಬರುವುದಿಲ್ಲ ಅನ್ನೋದನ್ನ ಕೇಳ್ತಾ ಇದ್ರು. ಅದಕ್ಕೋಸ್ಕರ ನಾವು ಮತ್ತೊಮ್ಮೆ ನಮ್ಮ ಕಾರ್ಯಕ್ರಮವನ್ನ ಇವಾಗ ಆರಂಭ ಮಾಡ್ತಾ ಇದ್ದೇವೆ. ಅಂದ ಹಾಗೆ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಮ್ಗೆ ಯಾರು ಮೆಸೇಜ್ ಮಾಡಿದ್ದಾರೆ ಅನ್ನೋದನ್ನ ನೋಡುವ. ಓಕೆ ವೀಕ್ಷಕರೇ, ನಮ್ಮ ಈ ಕಾರ್ಯಕ್ರಮದಲ್ಲಿ ಪೂರ್ಣಿಮಾ ಆಚಾರ್ಯ ಇವರು ಮೆಸೇಜ್ ಮಾಡಿದ್ದಾರೆ. ಯಾವ ಹಾಡು ಹಾಡ್ತಾರೆ ಅನ್ನೋದನ್ನ ನೋಡುವ, ಕಾಲ್ ಮಾಡುವ. ಹಲೋ.
ಹಲೋ.
ಹಲೋ, ಕೇಳಿಸ್ತಿಲ್ಲ ಮೇಡಮ್, ಜೋರ್ ಮಾತಾಡಿ.
ಹಲೋ.
ಹಲೋ.
ಕೇಳಿಸ್ತುಂಟು.
ಹಾ, ಕೇಳಿಸ್ತಾ ಉಂಟಾ? ಓಕೆ, ಇದು ಹಲೋ ಫೋನ್ ಇನ್ ಕಾರ್ಯಕ್ರಮದಿಂದ.
ಹೇಳಿ.
ಪೂರ್ಣಿಮಾ ಅವರೇ ಮೆಸೇಜ್ ಮಾಡಿದ್ದೀರಲ್ವಾ?
ಹೌದು.
ಇವತ್ತು ನಮ್ಮ ಕರೆ ನಿಮ್ಮ ಹಾಡು.
ಓಕೆ.
ಅಲ್ವಾ? ಓಕೆ, ಯಾವ ಹಾಡು ಹಾಡ್ತೀರಾ?
ಇಂದಿ ನಿನ್ನ ಪ್ರೀತಿಯ ಮೂವಿ.
ಓಕೆ.
ಅದ್ರಿಂದ ಒಂದು ಹಾಡು.
ಓಕೆ ಪೂರ್ಣಿಮಾ ಅವರೇ, ಶುರು ಮಾಡಿ.
ಓಕೆ. ಮಧುವನ ಕರೆದರೆ ತನು ಮನ ಸೆಳೆದರೆ ಶರಣಾಗು ನೀನು ಆದರಿ. ಮಧುವನ ಕರೆದರೆ ತನು ಮನ ಸೆಳೆದರೆ ಶರಣಾಗು ನೀನು ಆದರಿ. ಬಿರುಗಾಳಿಯಲ್ಲಿ ತೇಲಿ ಹೊಸಗಳಿಗೆ ಬಂದಿದೆ, ಕನಸೊಂದು ಮೈಯ ಮೊಗೆದು ಬಾಬಳಿಗೆ ಎಂದಿದೆ, ಶರಣಾಗುವಾದರೆ ಸೆರೆಯಾಗು ಆದರೆ ಮಧುವನ ಕರೆದರೆ ತನು ಮನಸೆಳೆದರೆ ಶರಣಾಗುನಿ ಆದರೆ. ಕಂಗಳಲ್ಲಿ ಕನಸಿನ ಕುಲುಮೆ, ಹೊಳೆಯುತ್ತಿದೆ ಜೀವದ ಒಲುಮೆ, ಬೆಳಕಲ್ಲಿ ನೋಡು ಆದರೆ ಮೈಯೆಲ್ಲ ಚಂದನ ಗುರುತು, ಹೆಸರೆಲ್ಲೋ ಹೋಗಿದೆ ಮರೆತು, ನಾನ್ಯಾರು ಹೇಳು ಆದರೆ ಮಧುವನ ಕರೆದರೆ ತನು ಮನಸ್ಸೆಳೆದರೆ ಶರಣಾಗುನಿ ಆದರೆ. ಸಾಕು ಮೇಡಮ್, ಅದಂದ್ರೆ ಈಗ ಅಷ್ಟು ಟಚ್ ಇಲ್ಲಲ್ಲ, ಅಷ್ಟು ನೀಟಾಗಿ ಬರ್ತಾ ಇಲ್ಲ ನಮ್ಗೆ ಹಾಡ್ಲಿಕ್ಕೆ.
ಹಾ ಪೂರ್ಣಿಮಾ ಅವರೇ, ತುಂಬಾ ಚೆನ್ನಾಗಿ ಹಾಡಿದ್ದೀರಿ.
ನೋಡುವ ನೆಕ್ಸ್ಟ್ ಟೈಮ್ ಚಂದ ಹಾಡುವ. ಇದಷ್ಟು ಅಂದ್ರೆ ಸಡನ್ ಆಗಿ ಹಾಡಿದ್ರು ಕೂಡ ಅಷ್ಟು ಚೆನ್ನಾಗಿ ಬರ್ಲಿಲ್ಲ ಅದು.
<laughs> ನಿದ್ದೆಯಿಂದ ಎದ್ದು ಬಂದ್ರೇನು ಅಲ್ಲ?
ಹೌದು, ಒಂಥರ ಹಾಗೆ.
<laughs> ಓಕೆ ಓಕೆ ಪೂರ್ಣಿಮಾ, ನಿಮ್ದು ಪ್ರಯತ್ನಕ್ಕೆ ತುಂಬಾ ಧನ್ಯವಾದಗಳು ಅಂತ ಹೇಳ್ಬಹುದು.
ಓಕೆ,
ಇದೇ ರೀತಿ ನಮ್ಮ ಮುಂದಿನ ಕಾರ್ಯಕ್ರಮದಲ್ಲಿ ಇದೇ ರೀತಿ ಹಾಡ್ತಾ ಇರಿ.
ಆಯ್ತಾಯ್ತು, ಪ್ರಯತ್ನ ಮಾಡ್ತೀನಿ.
Okay, thank you.
Okay okay, welcome.
Okay ವೀಕ್ಷಕರೇ, ನಮ್ಮ ಎರಡನೇ ಕಾಲರ್ ಯಾರು ಅಂದ್ರೆ ದಿವ್ಯಾ ಅವರು ಮೆಸೇಜ್ ಮಾಡಿದ್ದಾರೆ. ಓಕೆ, ಅವರಿಗೆ ಕಾಲ್ ಮಾಡುವ, ಯಾವ ಹಾಡು ಹಾಡ್ತಾರೆ ಅನ್ನೋದನ್ನ ನೋಡ್ಕೊಂಡ್ ಬರೋಣ. ಹಲೋ, ನಮಸ್ತೆ.
ಹಲೋ.
ಇದು ಹಲೋ ಫೋನ್ ಇನ್ ಕಾರ್ಯಕ್ರಮದಿಂದ. ಯಾರು ಪುಟ್ಟ ಇದು?
ಸುಜ್ಞಾನ.
ಸುಜ್ಞಾನ. ಓಕೆ ಸುಜ್ಞಾನ್, ಇವತ್ತಿನ ನಮ್ಮ ಈ ಕಾರ್ಯಕ್ರಮದ ವಿಷಯ ಏನಂದ್ರೆ ನಮ್ಮ ಕರೆ ನಿಮ್ಮ ಹಾಡು, ಗೊತ್ತಾಯ್ತಲ್ಲ? ಇದ್ರಲ್ಲಿ ನಿಮ್ಮದು ಯಾವ್ದಾದ್ರೂ ಇಷ್ಟದ ಹಾಡನ್ನ ಹಾಡಬಹುದು. ಯಾವ ಹಾಡು ಹಾಡ್ಲಿಕ್ಕೆ ಈಗ ಇಷ್ಟಪಡ್ತೀಯ ನೀನು?
ತ್ರಿನಹಿನಿ.
ಯಾವುದು?
ಅಮ್ಮ ಅಮ್ಮ ಹೇಳ್ತಾಳೆ.
ದಿವ್ಯಮ್ಮನಾ? ದಿವ್ಯಮ್ಮ ಧ್ವನಿಗೂಡಿಸ್ತಿದ್ದಾರಲ್ಲ. ಅಮ್ಮ ಕೂಡ ಹಾಡ್ತಾರ ಇವತ್ತು? ಹಾಡ್ತಾರಂತೆಯಾ? ಅಲ್ಲ, ಇಬ್ರು ಜೊತೆಯಾಗಿ ಹಾಡ್ತೀರಾ, ಅಮ್ಮ ಹಾಡ್ತಾರ ಬೇರೆ?
ನಾನೇ ಹಾಡ್ತೇನೆ, ಅಮ್ಮ ಬೇರೆ ಹಾಡ್ತಾರೆ.
ಓಕೆ ಓಕೆ ಸುಜ್ಞಾ, ನಾವು ಮಾತಾಡ್ತಿರುವಾಗ ನಿನ್ನ ಹಾಡು ಮರ್ತೋಗ್ಬಹುದು. ನೀನು ಹಾಡು ಶುರು ಮಾಡ್ತೀಯಾ? ಹಾಡು ಶುರು ಮಾಡ್ತೀಯಾ ಸುಜ್ಞಾನ್?
ನಾನು ತಮ್ಮ ಸೇರಿ ಹಾಡ್ತೇವೆ.
ಓಕೆ ಓಕೆ, ಹಾಡಿ ನೋಡುವ.
ಬನ್ನಿ ಕದಿನಿ ಪದ ಪದ ಕದಿರೇಲ ಇನೇమి ಚಿತ್ರಂ ಬೋಯಮ್ಮ అనంతమైన అనేక బిస్తల జవాబు నీదమ్మ. నిసిజి కాటుల నిగూఢ వర్ణం సనేత్ర నేత్రం నీదంబ కరంట సుంట నీకంబ వసంతకాల భవిష్యోదయాగవ ప్రతీక నీనమ్మ. అరసిన మనసును దాటి ఉచి అరసిన ధర్మವು ದಾಟಿ ಉಚಿ ಜನ್ಮ ನೀ ಜನ್ಮ ಬಲಾಟಿ ಸೋಟ ಎಲ್ಲಾಟಿ ಮಾಟಕ್ಕ ಬಲಿಕತ್ತು ಭವಿಷ್ಯ ಮಿಂಚಿನ ಪ್ರಭಾತ ಕಿರ ఇది నీవే రాదు పురాణ తెగనరికి రక్కది నిమిషం తెగనరికి జన్మ ఈ జన్మ.
ಸುಜ್ಞಾನ್, ಸುಜ್ಞಾನ್, ಇದು ನನ್ಗೆ ಈ ಹಾಡು ಹಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ, ಆದ್ರೆ ನೀನ್ ಇಷ್ಟು ಪುಟ್ಟ ಪುಟಾಣಿ, ನೀನು ಇಷ್ಟು ಚೆನ್ನಾಗಿ ಹಾಡಿದ್ಯಾ.
ತೆಲುಗು ಸಾಂಗ್ ಇದೆ.
ಅದೇ ತೆಲುಗು. ನೀನು ಯಾವ ಕ್ಲಾಸ್ ಅಲ್ಲಿ, ಯಾವ ಸ್ಟ್ಯಾಂಡರ್ಡ್ ಇವಾಗ?
ಇನ್ನು ಸೆಕೆಂಡ್ ಸ್ಟ್ಯಾಂಡರ್ಡ್.
ಇನ್ನೂ ಸೆಕೆಂಡ್ ಸ್ಟ್ಯಾಂಡರ್ಡ್ ಸ್ಟಾರ್ಟ್ ಆಗಿದೆ ಅಲ್ಲ? ಆಗ್ಲಿಲ್ವಾ ಸ್ಕೂಲ್ ಸ್ಟಾರ್ಟ್? ನಾಳೆಯಾ?
ಆಗಿಲ್ಲ.
ನಾಳೆಯಾ?
ನಾಳೆ ಸ್ಟಾರ್ಟ್.
ಯಾವ ಸ್ಕೂಲಲ್ಲಿ ನೀನು?
ತುಂಬೆ.
ತುಂಬೆಯಾ?
ತುಂಬೆ ಹೈಸ್ಕೂಲ್.
ಹೈಸ್ಕೂಲಾ?
ಪ್ರೈಮರಿ.
ಪ್ರೈಮರಿ. ನೀನು ಸೆಕೆಂಡ್ ಸ್ಟ್ಯಾಂಡರ್ಡ್ ಅಲ್ಲ, ಹೈಸ್ಕೂಲ್ ಅಲ್ಲ, ಆಯ್ತಾ? ಸುಜ್ಞಾನ್, ತುಂಬಾ ಚೆನ್ನಾಗಿ ಹಾಡಿದ್ದಿ. ಬಹಳ ಕಷ್ಟ ಉಂಟದು ಹಾಡು ಅಲ್ವಾ ತೆಲುಗು? ಓಕೆ, ಹಾಡಿದ್ದಕ್ಕೆ ಧನ್ಯವಾದಗಳು, thank you. ಮುಂದೆ ಯಾರು ಮೆಸೇಜ್ ಮಾಡಿದ್ದಾರೆ ಅಂತ ನೋಡುವ. ಕವಿತಾ ಇವರು ನಂದಿಕೂರಿಂದ ಮೆಸೇಜ್ ಮಾಡಿದ್ದಾರೆ. ನಮ್ಮ ಕರೆ ನಿಮ್ಮ ಹಾಡು ಅನ್ನೋ ಕಾರ್ಯಕ್ರಮ ಇವತ್ತಿನ ವಿಷಯ, ಇದಕ್ಕೆ ಹಾಡ್ತೇನೆ ಅಂತ ಕಾಲ್ ಮಾಡಿದ್ದಾರೆ. ಓಕೆ, ಅವರಿಗೆ ನಾವು ಕಾಲ್ ಕೊಡೋಣ ಈಗ, ಕೊಡುವ.
ಹಲೋ. ಹಲೋ, ನಮಸ್ತೆ. ಇದು ಹಲೋ ಫೋನ್ ಇನ್ ಕಾರ್ಯಕ್ರಮದಿಂದ. ಯಾರು ಮಾತಾಡ್ತಿರೋದು? ಶಾಂಭವಿ ಅಲ್ವಾ? ಶಾಂಭವಿ, ಯಾವ ಸ್ಟ್ಯಾಂಡರ್ಡ್ ಇವಾಗ? UKGಯಾ? ಓಕೆ ಶಾಂಭವಿ, ಇವತ್ತು ನಮ್ಮ ಕರೆ ನಿಮ್ಮ ಹಾಡು, ನಿಮ್ಮ ಇಷ್ಟದ ಯಾವ್ದಾದ್ರೂ ಹಾಡನ್ನ ಹಾಡ್ಲಿಕ್ಕೆ, ಗೊತ್ತಾಯ್ತಲ್ಲ? ಇವಾಗ ಯಾವ ಲಕ್ಷ್ಮೀ ಶಾಸ್ತ್ರನಾ? ಓಕೆ, ಹೇಳು.
ನಮಸ್ತೆ ಮಹಾಮಾಯೆ ಶ್ರೀಪೀಠ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಸುರ ಭಯಂಕರಿ ಸರ್ವಪಾಪ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸರ್ವಜ್ಞೆ ಸರ್ವವರದೆ ಸರ್ವದುಷ್ಟ ಭಯಂಕರಿ ಸರ್ವದುಃಖ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸಿದ್ಧಿ ಬುದ್ಧಿ ಪ್ರದೆ ದೇವಿ ಭುಕ್ತಿ ಪ್ರದಾಯಿನಿ ಮಂತ್ರಮೂರ್ತಿ ಸದಾ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಆದ್ಯಂತ ರಹಿತೆ ದೇವಿ ಆದಿಶಕ್ತಿ ಮಹೇಶ್ವರಿ ಯೋಗಾಗ್ನಿ ಯೋಗ ಸಂಭೂತೆ ಮಹಾಲಕ್ಷ್ಮೀ ನಮೋಸ್ತುತೆ. ಸ್ಥೂಲ ಸೂಕ್ಷ್ಮ ಮಹಾರೌದ್ರ ಮಹಾಶಕ್ತಿ ಮಹೋದರಿ ಮಹಾಪಾಪ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಪರಮಾಸ್ತನ ಸ್ಥಿತೆ ದೇವಿ ಪರಬ್ರಹ್ಮ ಸ್ವರೂಪಿಣಿ ಪರಮೇಶ್ವರಿ ಜಗನ್ಮಾತ ಮಹಾಲಕ್ಷ್ಮೀ ನಮೋಸ್ತುತೆ. ಶ್ವೇತಾಂಬರಧರ ದೇವಿ ನಾನಾಲಂಕಾರ ಭೂಷಿತೆ ಜಗಸ್ಥಿತೆ ಜಗನ್ಮಾತ ಮಹಾಲಕ್ಷ್ಮೀ ನಮೋಸ್ತುತೆ. ಜಯ ಪದ್ಮ ಫಲಸಾಕ್ಷಿ ಜಯತಾಂ ಶ್ರೀಪತಿ ಪ್ರಿಯೆ ಜಯ ಮಾತಾ ಮಹಾಲಕ್ಷ್ಮಿ ಸಂಸಾರನಾಥಾರಿಣಿ ಮಹಾಲಕ್ಷ್ಮಿ ನಮಸ್ತುಭ್ಯಂ ನಮಸ್ತುಭ್ಯಂ ಸುರೇಶ್ವರಿ ಹರಿಪ್ರಿಯ ನಮಸ್ತುಭ್ಯಂ ನಮಸ್ತುಭ್ಯಂ. ದಯಾನಿಧೆ ಪರ್ವಾಲಯೇ ನಮಸ್ತುಭ್ಯಂ ನಮಸ್ತುಭ್ಯಂ ಚ ಸರ್ವದೇ ಸರ್ವಭೂತ ಹಿತಕರ ಸುವೃಷ್ಟಿ ಸದಾ ಕುರು. ಸರ್ವಮಂಗಳ ಮಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣ ನಮೋಸ್ತುತೆ.
ಶಾಂಭವಿ, ಮುಗೀತಾ? ಆದ್ರೆ ನೀನು UKG ಅಂತ ಹೇಳಿದ್ದಿ ಅಲ್ವಾ? ಹೇಗೆ ಇದೆಲ್ಲ ಬಾಯ್ಪಾಠ ಕಲ್ತು ನೀನು ಸ್ತೋತ್ರ? ಅಮ್ಮ ಜೋರಾಗಿ ಹೇಳ್ತಾ ಇರ್ತಾರ ದಿನ? ನೀನು ದಿನ ಇದನ್ನು ಸ್ತೋತ್ರ ಹೇಳ್ತೀಯಾ? ದಿನಾ ಹೇಳ್ತಾ ಇರ್ತೀಯಾ? ತುಂಬಾ ಚೆನ್ನಾಗಿದೆ ನೀನು ಹೇಳುವಂತ ಪ್ರತಿಯೊಂದು ಉಚ್ಚಾರಣೆ ಆಗ್ಲಿ, UKG ಪುಟಾಣಿ ಆಗಿದ್ರು ಕೂಡ ತುಂಬಾ ಸ್ಪಷ್ಟವಾಗಿ ನೀನು ಹೇಳಿದ್ದಿ. ಅದ್ರಲ್ಲೂ ಸಣ್ಣ ಮಕ್ಕಳ ತೊದಲ್ವ ಧ್ವನಿ ಉಂಟಲ್ಲ, ಅದು ತುಂಬಾನೇ ಖುಷಿ ಆಗ್ತದೆ ಕೇಳಲಿಕ್ಕೆ. ಲಕ್ಷ್ಮಿ ಖಂಡಿತ ಒಲಿದು ಬರುವಂತಹ, ನಿನ್ನ ಸ್ತೋತ್ರಕ್ಕೆ ಒಲಿದು ಬರಬಹುದು. ನನ್ನ ದೃಷ್ಟಿಯೇ ತಾಗಿತೋ ಏನೋ ಶಾಂಭವಿ.
ತಾಗಿತಾ? ಓಕೆ ಶಾಂಭವಿ, ಹೀಗೆ ಚೆನ್ನಾಗಿ ದೇವರ ಸ್ಮರಣೆ ಮಾಡಿಕೊಂಡು ದೇವರ ಸ್ತೋತ್ರ ಪಠಿಸ್ತಾ ನೀನು ಸ್ಕೂಲಲ್ಲಿ ರ್ಯಾಂಕ್ ಸ್ಟೂಡೆಂಟ್ ಆಗಿ ಬರ್ಬೇಕು, ಗೊತ್ತಾಯ್ತಲ್ಲ? ಮನೇಲಿ ಯಾರೆಲ್ಲ ಇದ್ದಾರೆ?
ಅಪ್ಪ ಅಮ್ಮ ಇದ್ದಾರೆ. ದೊಡ್ಡಪ್ಪ ಇದ್ದಾರೆ.
ದೋಪ ದೋಮ ಅಂದ್ರೆ ಯಾರು?
ದೊಡ್ಡಪ್ಪ.
ದೊಮ್ಮ.
ದೊಡ್ಡಮ್ಮ.
ದೊಡ್ಡಪ್ಪ ದೊಡ್ಡಮ್ಮ ಅಲ್ವಾ? ಎಲ್ರೂ ಪಠಿಸ್ತಾ ಇರ್ತಾರ ಅಂತಲ್ಲ ದೇವರ ನಾಮಸ್ಮರಣೆ ಎಲ್ಲ. ಓಕೆ, ಮನೆಯೇ ಮಂತ್ರಾಲಯ ಅಲ್ವಾ? ಓಕೆ ಶಾಂಭವಿ, ಯಾರಾದ್ರೂ ಹಾಡ್ತಾರಾ ಬೇರೆ?
ಇಲ್ಲ.
ಓಕೆ, ಹೀಗೆ ನಮ್ಮ ಕಾರ್ಯಕ್ರಮಕ್ಕೆ ಮನೆಯಲ್ಲಿದ್ದ ಎಲ್ರೂ ಹಾಡ್ಬೇಕು.
ಧನ್ಯವಾದ.
ಓಕೆ, ಧನ್ಯವಾದ. ಓಕೆ ವೀಕ್ಷಕರೇ, ಇವಾಗ ಒಂದು ಮೆಸೇಜ್ ಬಂದಿದೆ. ಸುಮಾ ಆಚಾರ್ಯ ಇವರು ಮೆಸೇಜ್ ಮಾಡಿದ್ದಾರೆ. ನಮ್ಮ ಹಲೋ ಫೋನ್ ಇನ್ ಕಾರ್ಯಕ್ರಮವನ್ನ ನೋಡ್ತಾ ಇದ್ದಾರೆ ಅಂತೆ, ತುಂಬಾನೇ ಇಷ್ಟಪಡ್ತಾರೆ ಅಂತೆ. ಅದೇ ರೀತಿ ಇವತ್ತು ಒಂದು ಅವರ ಇಷ್ಟದೊಂದು ಹಾಡನ್ನ ಹಾಡ್ತಾರೆ ಅಂತೆ. ಓಕೆ, ಅವರಿಗೆ ಕಾಲ್ ಮಾಡುವ.
ಹಲೋ.
ಹಲೋ, ನಮಸ್ತೆ.
ಹಾ, ನಮಸ್ತೆ.
ಸುಮಾ ಅವರೇ.
ಹಾ, ಹೇಳಿ.
ಏನ್ ಮತ್ತೆ ಬ್ಯುಸಿ ಇದ್ರಾ?
ಇಲ್ಲ ಇಲ್ಲ, ಫ್ರೀ ಇದ್ದೀನಿ.
ಹೌದಾ?
ಹಾ.
ಓಕೆ, ಇವತ್ತಿನ ಕಾರ್ಯಕ್ರಮ ನಮ್ಮ ಕರೆ ನಿಮ್ಮ ಹಾಡು, ಗೊತ್ತಿದೆಯಲ್ಲ?
ಹಾ, ಗೊತ್ತುಂಟು.
ಇವತ್ತಂದ್ರೆ ಯಾವಾಗ್ಲೂ ನೀವೇ ನಿಮ್ಮ ಕರೆ ನಿಮ್ಮದೇ ಹಾಡು ಇತ್ತು.
ಹೌದು.
ಇವಾಗ ಅಂದ್ರೆ ತುಂಬಾ ಸಮಯದ ನಂತರ ನಾವು ವಾಪಸ್ ಈ ಕಾರ್ಯಕ್ರಮವನ್ನು ಶುರು ಮಾಡಿದ್ದೇವೆ. ಹಾಗಾಗಿ ಒಂದು ಹೊಸ ತರ ಇರ್ಲಿ ಅನ್ನೋದಕ್ಕೋಸ್ಕರ ಈ ತರ ಮಾಡಿದ್ದು. ಓಕೆ ಸುಮಾ ಅವ್ರೆ, ಯಾವ ಹಾಡು ಹಾಡ್ಲಿಕ್ಕೆ ರೆಡಿ ಆಗಿದ್ದೀರಿ ನೀವು?
ಅದೇ ಮಳೆದ್ದು ಸಾಂಗ್.
ಹಾ, ಓಕೆ, ಮಳೆಗಾಲ ಅಲ್ವಾ? ಮಳೆ ಹೇಗುಂಟು?
ಮಳೆಗಾಲ.
ಹೇಗುಂಟು ನಿಮ್ಮ ಇಲ್ಲಿ ಸಕಲೇಶ್ಪುರದಲ್ಲಿ?
ಇಲ್ಲಿ ಮಳೆ ಜೋರುಂಟು, ಚಳಿ, ಮಳೆ, ಗಾಳಿ ಎಲ್ಲ ಉಂಟು.
ಹೌದಾ?
ಹಾ.
ಓಕೆ, ಇವತ್ತು ಮಳೆಯ ಹಾಡು ನೋಡುವ, ಯಾವ ಹಾಡು ನೋಡುವ, ಹಾಡಿ.
ಹಾ ಹಾ, ಆಯ್ತು. ಮುಂಗಾರು ಮಳೆಯಲ್ಲೇ ತಂಗಲ್ಲೇ ನೀನಿಲ್ಲಿ ಪ್ರೀತಿಯ ಮುನ್ಸೂಚನೆ, ನಿಂತಲ್ಲೇ ನೀನಿಲ್ಲಿ ನಿನ್ನದೇ ಗುಂಗಲ್ಲಿ ನೆನೆದು ಹೋದೆನೆ, ನನ್ನ ಎಚ್ಚರಗೊಳಿಸಿ ಇನ್ನು ಅಚ್ಚರಿ ಮೂಡಿಸಿ, ನನ್ನ ಕಣ್ತುಂಬುತ್ತ ಹಾಗೆ ಬಿಗಿದಪ್ಪುತ್ತ ಹೃದಯದ ಜೋಕಾಲಿ ತೂಗಿಬಿಡು, ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗ, ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ, ಹೃದಯದ ತೇರಲ್ಲಿ ನಿನ್ನನ್ನು ಕೂರಿಸಿ ಹೊತ್ತು ತಿರುಗಿಸಲೇ. ಲಾ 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 ಲಾ.
ಆಯ್ತು.
ಹಲೋ, ಏನು ಲಿರಿಕ್ಸ್ ಎಲ್ಲ ಮರ್ತೋಯ್ತಾ?
ಇಲ್ಲ ಇಲ್ಲ.
ಇದು ಯಾವ ಫಿಲ್ಮ್ ಸಾಂಗ್?
ಅಂದೊಂದಿತ್ತು ಕಾಲ.
ಓ ಹೌದಾ?
ಹಾ.
ಈ ಟೈಮಲ್ಲಿ ಮಳೆಗಾಲದಲ್ಲೇ ನೀವು ಮಳೆ ಹಾಡನ್ನ ಹಾಡಿದ್ದೀರಿ ಅಲ್ವಾ?
ಹೌದು. ಹೌದು.
ತುಂಬಾ ಚೆನ್ನಾಗಿದೆ. ಆದ್ರೆ ಯಾಕೋ ಲಿರಿಕ್ಸ್ ಅಲ್ಲ, ಲಿರಿಕ್ಸ್ ಅಷ್ಟೇ ಇರೋದಾ ಅಲ್ಲ ಅಂತ ಹೇಳಿದ್ರಲ್ಲ?
ಇಲ್ಲ ಇಲ್ಲ, ಇನ್ನು ಉಂಟು, ಅದು ಇನ್ನು ಹಾಡಿಲ್ಲ, ಇಷ್ಟೇ ಹಾಡಿದ್ದು.
ಓಕೆ, ನಮ್ಮ ಕಾರ್ಯಕ್ರಮವನ್ನ ಇಷ್ಟಪಟ್ಟು ನೀವು ಹಾಡ್ತೇನೆ ಅಂತ ಮೆಸೇಜ್ ಮಾಡಿದ್ರಲ್ಲ, ತುಂಬಾನೇ ಖುಷಿ ಆಯ್ತು ಸುಮಾ ಅವರೇ, ಧನ್ಯವಾದಗಳು. ಹೀಗೆ ಹಾಡ್ತಾ ಇರಿ, ಕಾರ್ಯಕ್ರಮಕ್ಕೆ ಭಾಗವಹಿಸಿ.
Okay
Okay okay, thank you.
okay okay, thank you. Okay.
ಸರಿ ವೀಕ್ಷಕರೇ, ನಮ್ಮ ಈ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ರು ಭಾಗವಹಿಸಿದ್ರು, ಅದೇ ರೀತಿ ಅವರ ಇಷ್ಟದ ಹಾಡನ್ನ ಹಾಡಿದ್ರು. ಆದ್ರೆ ಇವತ್ತು ಬಹಳಷ್ಟು ಕಡಿಮೆ ಜನ ಇದ್ರು ಹಾಡೋದಕ್ಕೆ. ಯಾಕಂದ್ರೆ ಇವತ್ತು ಎಷ್ಟೋ ಸಮಯದ ನಂತರ ನಾವು ಈ ಕಾರ್ಯಕ್ರಮವನ್ನ ಶುರು ಮಾಡಿದ್ರಿಂದಾಗಿ ಕೆಲವರಿಗೆ ಗೊತ್ತಿರೋದಿಲ್ಲ, ಎಷ್ಟು ಮರ್ತು ಹೋಗಿರ್ತದೆ, ಕೆಲವರೇನೋ ಒಂದು ಬ್ಯುಸಿಯಲ್ಲಿರ್ತಾರೆ. ಹಾಗಾಗಿ ಇನ್ನು ನಾವು ಇದನ್ನೇ ಮುಂದುವರಿಸ್ತಾ ಹೋದ್ರೆ ಸರಿಯಾದ ಸಮಯಕ್ಕೆ ಅವರು ಕರೆ ಮಾಡಿ ಹಾಡು ಹಾಡುವರು ಅಂತ ಅನ್ಕೊಳ್ತೇನೆ. ಅದೇ ರೀತಿ ನಮ್ಮ ಈ ಕಾರ್ಯಕ್ರಮವನ್ನ ನೋಡಿದಂತಹ ಪ್ರತಿಯೊಬ್ಬರಿಗೂ ಧನ್ಯವಾದಗಳು ಅಂತ ಹೇಳ್ತಾ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.